ಮಗಳು, ನಮ್ಮ ಮೊಮ್ಮಗಳು ಇವತ್ತು ನಾಮಕರಣ ಆಗಿದೆ. ಅವಳ ಹೆಸರು ಹೇಳ್ರಿ ಎಲ್ಲರೂ, ಹೆಸರು ಏನಿಟ್ಟಿದೀವಿ? ಮಗಳು ನಾಮಕರಣಕ್ಕೆ ಬಹಳ ದಾರಿ ಕಾಯ್ತಾ ಇದೀವಿ ನಾಮಕರಣ.
ಹೌದೌದ್ರಿ.
ಮಾಡ್ತಾ ಇದಾರೆ, ಮಾಡ್ತಾ ಇದಾರೆ, ಹೋಗ್ಬೇಕಂತೇಳಿ. ಸೊ ಇವತ್ತು ಬಂದಿದ್ದೀವಿ. ಇದಕ್ಕೆ ಪರಮೇಶ್ವರ ಮರಡಿ ತೋಟ ಅಂತಾರೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಕಟ್ಟಿಕಾರ ಅಂತ ಒಬ್ರು ಫ್ಯಾಮಿಲಿ ಇದೆ. ಸರ್ನೇಮ್ ಕಟ್ಟಿಕಾರ ಅವ್ರದ್ದು. ಅದಕ್ಕೆ ನಾವೆಲ್ಲ ಕಟ್ಟಿಕಾರ ಮಡ್ಡಿ, ಕಟ್ಟಿಕಾರ ಮಡ್ಡಿನ ಈಗಾದ್ರೂ ಕೂಡ ಕಟ್ಟಿಕಾರ ಮಡ್ಡಿನ ಅಂತೀವಿ. ಒಂದು ಪರಮೇಶ್ವರ ಒಂದು ದೇವಸ್ಥಾನ ಇದೆ ಇಲ್ಲಿ.
ಹೌದಾ?
ಸೊ ಅದಕ್ಕೆ ಈಗ ಪರಮೇಶ್ವರ ಮರಡಿ ತೋಟ ಅಂತ ಶುದ್ಧ ಭಾಷೆ ಒಳಗೆ ಅಂತಾರೆ. ಅದ್ರಾಗ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಬಾಬು ಅಣ್ಣ ಕೂಡ ನಮ್ಮ ಜೊತೆಗೆ ಬಂದಾರೆ.
ಅದೇ ಅದೇ.
ಅವರು ಕೂಡ ಅವ್ರಿಗೆ ಬಹಳ ಆತ್ಮೀಯರು.
ಹೌದು, ಮತ್ತೆ ಅತ್ತೇನು ಬಂದಿದ್ದಾರೆ. ಎಲ್ಲರೂ ಸೇರಿ ಹೋಗಿ ಬರೋಣ, ಪಾಪು ನಾಮಕರಣ ಮಾಡಿ ಬರೋಣ ನಡೀರಿ ನೀವು ಎಲ್ಲ. ನೀವು ಆರಾಮಿದ್ದೀರಿ? ಅಜ್ಜಿ ಬಂದ್ರ ನೋಡ.
ಇಲ್ಲ.
ಕರ್ಕೊಂಡು ಸಾವಕಾಶ ಅಜ್ಜಿ. ಮಾಮೂಲಿ ಬಂದೇ ರೀ. ಓಯ್ ಓಯ್ ಬರೇಸ. ಹಾ, ಹಮಿ पण बरे ರೀ. ನಾವು ಆರಾಮಿದೀವ್ರಿ.
ಗುರ್ತ ಹಿಡಿಯಂಗಿಲ್ರಿ ನೀವು, ನೀವು ಮಾತಾಡ ಯಾರು ನೀವು ಆರಾಮದ್ರಿ? ಹಾ, ಚೆನ್ನಪ್ಪ ಕಾಕನ ಮಗಳು ದೊಡ್ಡಕ್ಕೆ ಹೇಳ್ರಲ್ಲ. ಆರಾಮಿದಮ್ಮ? ಇಲ್ಲೇ ಕೊಂಡ್ರಲ್ಲಿ ತಗೊಂಡ್ ಪಾಪ ಹತ್ತುದು ಇಳಿದು ಮತ್ತೆ ವರ್ತಿ ವರ್ತಿ ಐತಿ.
ನೀವು ತಗೊಂಡ್ಬರ್ತೀರಿ?
ಹೇಳ್ರಿ, ತಗೋರಿ.
ಆರಾಮಿದ್ದೀವಾ? ಏನ್ರಿ ನೀವೆಲ್ಲ ಎಲ್ಲದಿರಿ? ಹಾ, ತುಂಬ ಸರ್. ಹೌದ್ರಿ, ಎಲ್ಲ ಎಲ್ಲ ಬರ್ತೈತೆ. ಎಲ್ಲ ತಯಾರಾಗ್ರಿ ನೀವ. ಅಲ್ರಿ, ಹೇಳಾಕ್ರಿ. ಆರಾಮಿದೀವಿ, ನೀ ಆರಾಮಿದ್ದೀರಿ? ಅರ್ಜುನ್ ಮಾಮ.
करतो, सगळे एकीकरण करतो.
ಹಲೋ ಅಕ್ಕ.
काकी, बरायचा आशीर्वाद करा की जरा. अक्का, बरायचा बरायचा. देवेंद्र याने.
ನೀ ಆರಾಮಿದೀವ? ನಾವು ಜಸ್ಟ್ ಬಂದ್ವಿ. ಕಾಲೇಜ್ ಇದೆ. ಹೌದು, ಎಲ್ಲ ಮಾಮಾರಿ, ಇಲ್ಲಿ ನೋಡ್ರಿ, ನನ್ನ ಅಭಿಮಾನಿ ಇನ್ನೊಬ್ರು ಅದಾರ.
ಹೌದಾ? ಹೀಗೆ ಸಂತೋಷದಿಂದ ನಗ್ತಾ ನಗ್ತಾ ಇರ್ರಿ.
ಅನು, ಏನಮ್ಮ, ಆರಾಮಿದೀಯಾ? ಆರಾಮಿದೀನಮ್ಮ. ಡೆಕೋರೇಷನ್ ಅಂತೂ ಭಾಳ ಚಂದ ಮಾಡಿದ್ರು. ತೊಟ್ಲ ಅಂತೂ ಭಾಳ ಮಸ್ತ್ ಇತ್ತು. ಹೊಸ ಟೈಪ ನೋಡಿದ್ವಿ ನಾವು. ಎಲ್ಲರೂ ಅಂತ ಇದ್ರು, ಭಾಳ ಚೆನ್ನಾಗಿ ತೊಟ್ಲ ತೊಗೊಂಬಂದಿದಾರ, ಬೆಳಗಾವಿದಿಂದ ತೊಗೊಂಬಂದಿದಾರ ಅಂತ ಇದ್ರು. ಮತ್ತು ಪೂಜಾ ಅಂತೂ ಭಾಳ ಚಂದ ಎಲ್ಲ ಕಾಣ್ಸಾತಿದ್ಲು, ಭಾಳ ಚಂದ ರೆಡಿ ಆಗಿದ್ಲು. ಮತ್ತೆಲ್ಲ ಅಲ್ಲಿ ಎಲ್ಲ ಹಿರಿಯರು ಯಾವ್ಯಾವ ರೀತಿ ಹೇಳ್ತಾರ ಅವೆಲ್ಲ ಮಾಡಾತಿದ್ಲು ಅವಳು. ಎಲ್ಲರಿಗೂ ನೋಡಿ ನಮಗೂ ಭಾಳ ಖುಷಿ ಆಯಿತು. ನಾವು ಭಾಳ ದಿನ ಭೇಟಿಯಾಗಿರಲಿಲ್ಲ. ಪಾಪುದ ಫೋಟೋ ಅಂತೂ ಭಾಳ ಮಸ್ತ್ ಮಾಡಿ ಹಚ್ಚಿದ್ರು. ಕೃಷ್ಣ ಜನ್ಮಾಷ್ಟಮಿ ದಿನ ತೆಗ್ದಿದ್ರಂತ, ಕೃಷ್ಣ ಹಂಗ ಕಾಣ್ಸಾತಿದ್ಲು. ಇವಳ ಸಣ್ಣವಳು, ಇವಳನ ಅವಳಂಗ ಆಗಿದ್ದಾಳಲ್ಲ, ಸೇಮ್ ಸೇಮ್ ಅನಿಸ್ತಾ ಇದಾರೆ. ಇಲ್ಲ, ಕಾಲೇಜ್ ಇದೆ. ನೀ ಆರಾಮಿದೀಯ? ಆರಾಮಿದಮ್ಮ, ಆರಾಮಿದೀಮ್ಮ. ಎಲ್ಲರೂ ಅಂತೂ ಇಷ್ಟು ಪಾಪು ಪ್ರೀತಿ ಮಾಡಾತಿದ್ರು, ನಾ ತಗೋತೇನೆ, ನೀ ತಗೋತೇನಂತ. ಅದಕ್ಕೆ ಎಷ್ಟು ಇದು ಮಾಡಿದ್ರಂದ್ರೆ, ಸಣ್ಣ ಮಕ್ಕಳಂದ್ರೆ ಎಲ್ಲರಿಗೂ ಅಪರೂಪ ನೋಡಿ. ಎಲ್ಲರೂ ನೋಡು. ಹಾಕೋಬೇಕಾ? ಅಜ್ಜಿಗಳು ನೋಡು ಅವ್ರಿಗೆ. ಆರಾಮಿದೀಯಾ? बरं, सगळेजण बरं आहेत? आम्ही पण सगळं बरं आहे बघा. ಆರಾಮಿದ್ದೀರಿ ಎಲ್ಲರೂ? ಆರಾಮಿದ್ದೀಮಾ? ನಾನು ಆರಾಮಿದ್ದೀನಿ. ಚಂದ ಮಾಡ್ಯಾರಲ್ಲ?
ಅಂತ ಅಲ್ಲೊಂದು ನೋಡಿ.
ಆರಾಮಿದ್ದೀಮಾ?
ನೋಡ ಭಯ್ಯ ಭಯ್ಯ.
ಅಲ್ಲ, ಗಡಿಬಿಡಿ ಮಾಡುವ ಸಂಗೀತಳ ಪ್ರಪಂಚ ಅವ್ರಿಗೆ ಬಹಳ ಇಷ್ಟ ಆಗ್ಬಿಟ್ಟೈತಿ.
ಇಷ್ಟ ಆಗಿದೆ ಅಂತೇಳಿ 2000 ಮೇಲೆ ಸಬ್ಸ್ಕ್ರೈಬರ್ಸ್ ಆಗ್ಯಾರ ಈಗಾಗಲೇ. 2000 ಪ್ಲಸ್ ಸಬ್ಸ್ಕ್ರೈಬರ್ಸ್ ಆಗ್ಯಾರ.
ನೀವು ಹೋಗ್ತಿದ್ದೀರಾ? ಅದೇ ಅದೇ ರೀ. ಇಲ್ಲ, ಬಹಳ ಕೆಲಸ ಆಗ್ತದ್ರಿ. ಓಡಾಡಿ ಓಡಾಡಿ ಮಾಡೋದು ಈಸಿ ಇಲ್ಲ ಅಷ್ಟ. ಮಾತಾಡ್ಲಾ?
ಹಾ, ಮಾತಾಡ್ಲ.
ಅರೆ, ಏನ್ ಮಾತಾಡ್ಲಿ? ನಾನು ದಿನಾಲೂ ಮಾತಾಡ್ತಾ ಇರ್ತೀನಿ, ಇವತ್ತ ನೀವ್ ಮಾತಾಡ್ತಿ.
ಅವ್ರು ನೋಡಿದ್ರೆ ಮಕ್ಕಳ ಜೊತೆಗೆ ಆಟ ಆಡಿ ಎಷ್ಟು ಚೆನ್ನಾಗ್ಯಾರ ಎಲ್ಲರೂ.
ಹೌದು, ಹಾಗೆ ಆಗ್ತದೆ. ಮಕ್ಕಳು ದೊಡ್ಡವ್ರು ಆಗೋ ತನಕ ಬಹಳ ಇದೆ ರೀ. ಇಷ್ಟು ಚೆನ್ನಾಗಿಲ್ಲ, ಡೆಕೋರೇಷನ್ ಮಸ್ತ್ ಮಾಡ್ಯಾರ.
ಎಲ್ಲರೂ ಪರಿಚಯ ಮಾಡ್ಕೊಲ್ಲ.
ಅಯ್ಯೋ, ಎಲ್ಲಾರು ನನ್ನ ಚಾನೆಲ್ಗೆಲ್ಲ ಪರಿಚಯ ಅದಾರ ಅವ್ರೆ, ಬರ್ರಿ.
ನೋಡ್ತಾ ಇರ್ತೀರಿ.
ನಮಗೂ ಕೊಡ್ರಿ. ಹಾ, ಬಂದು ರೀ ಮಾಮಾರಿ, ಆರಾಮದಿರಿ? ಹಾ.
ಆರಾಮಿದ್ದೀರಿ?
ಅದು ಬಟನ್ ಒತ್ತಬೇಕಂತ ನೋಡಿ, ಒತ್ತಲೇನು? ಗಿರೀಶ್ ಕಾನ್ವಂತ ಸುರೇಶ್
ಅವ್ರಿಗೆ ಹೇಳ್ತಾರೆ ಇರ್ಲಿಲ್ಲ, ಸಸ್ಪೆನ್ಸ್ ಅದ, ಯಾಕೆ ಹಂಗ್ ಮಾಡ್ತಾ ಇದ್ದೀರಾ?
ಹೌದು.
ಸುರೇಶ್ ಬರ್ರಿ ಎಲ್ಲರೂ.
ನಿಮ್ಗೆ ಏನು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀರಿ ಮಾಡ್ರಿ ಗಿರೀಶ, ವೇಟ್ ಮಾಡ್ತಾ ಇದ್ರೆ ಯಾರಿಗೆ?
ಇಲ್ಲ, ಚಾಲೂ ಮಾಡಿಲ್ಲ.
ಹಾ, ಚಂದ ಕಾಣ್ಸತಿಲ್ಲ.
ಖರ್ಚು ಮೆತ್ತಗ ಏನೈತೆ?
बाळा झोपना, तान्या झोपना, बाळा झोपना, आई प्रेमान हलवीती पाळणा,
आई प्रेमान हलवीती पाळणा, बाळा झोपना, बाळा झोपना, आई प्रेमान हलवीती पाळणा.
ಆರಾಮಿದ್ದೀರಿಲ್ಲ?
आई प्रेमान हलवीती पाळणा, आई प्रेमान हलवीती पाळणा. तान्या झोपना बाळा झोपना, तान्या झोपना बाळा झोपना, आई प्रेमान हलवीती पाळणा, आई प्रेमान हलवीती पाळणा. सोन्याचा दोरा चांदीचा पाळणा, हलताना पाळणा गेला लांबना, तान्या झोपना बाळा झोपना. आई प्रेमान हलवीती पाळणा, आई प्रेमान हलवीती पाळणा, मान हलवीती पाळणा.
ರೀ, ನೀವು ಆರಾಮಿದ್ದೀರಿ? ಶಾರ್ಟ್ಸ್ ಹಾಕು.
ಬಡಿ ಹಿಡಿ, ನೀ ಬಡಿ, ನೀ ಹಿಡಿ. ಆಂಟಿ, ಇಲ್ಲಿ ನೋಡ್ರಿ. ಹಾ, ಮುಂದ್ ನೋಡ್ರಿ.
ಹಾ,
ಹಾ, ಹಾ, ಹಾ, ಹಾ, ಆಂಟಿ, ಸ್ವಲ್ಪ ಹೆಸರು ಇಲ್ಲಿ ನೋಡ್ರಿ ಆಂಟಿ. ಆಂಟಿ, ಇಲ್ಲಿ ನೋಡ್ರಿ. ಹಾ.
ಪಾಪು ಮುಂದೆ ಇಡುದು.
ಇಲ್ಲಿ ನೋಡ್ರಿ.
Thank you ಮಾ. ನಮ್ದೆಲ್ಲ ವಿಡಿಯೋ ಯಾರಿಗ್ ವಿಡಿಯೋ ಮಾಡಕ್ ಕರೀಲಿ ಅನ್ನತ್ತಿದ್ದೆ. ಇದ್ದೀರಿ? ಆರಾಮಿದ್ದೀರಿ? ಆರಾಮಿದ್ದೀಮಾ? ಏನಮ್ಮ ನೀನು ಬೆಳಗಾವ್ ಬಂದು? ಮಂಜು, ಆರಾಮಿದೀಪ?
ಹಲೋ. ಹೌದು. ಹಾ.
ರೀ, ನೀವು ಬರ್ತಾ ಇದ್ದೀರಾ ಅಲ್ಲಿ?
ಹಾ, ಇರ್ಲಿ ಇರ್ಲಿ ಇರ್ಲಿ. ಹಿಂಗ್ ಹಿಂಗ್ ಆಗ್ತಿಲ್ಲ. ಹಾ ಹಾ.
ಬಾಯ್. ಬರ್ರಿ, ಆರಾಮಿದ್ದೀರಿ? ಅತ್ತೆ ಬರಾಯ್ ಸಾಧ್ಯ. ಆರಾಮಿದ್ದೀಮಾ? ನೇತ್ರ ಇಲ್ಲ. ಹೌದು, ಇಬ್ರು ಜನ ಅದಾರು. ಲಕ್ಷ್ಮಿ. ಹಾ, ನಾವು ರೀ ಬಿಸಿ ಬಿಸಿ ಭಜಿ ರೆಡಿ ಅದಾವ. ಆರಾಮದೀಯ? ಆರಾಮಾಗಿ ಊಟ ಮಾಡೋಣ್ರಿ. ರಾಹುಲ್, ಆರಾಮಿದೀಪ? ಮತ್ತೆ ಇವ್ರ ಬಂದಿಲ್ಲ. ನೀವು ಆರಾಮಿದ್ದೀರಿ?
ಹಾ, ನೆಕ್ಸ್ಟ್ PM.
ಚಂದ ಮಾಡಿದ್ದೀರಾ ಎಲ್ಲ, ಮಸ್ತ್.
ಸೊ ಎಲ್ಲಾರು ಈ ಕಡೆ ಲಕ್ಷ ಕೊಡ್ರಿ. ಇವತ್ತ ನಮ್ಮ ಮಗನ ಮಗಳು, ಆಮೇಲೆ ನಮ್ಮ ಸಹೋದರ ಗಿರೀಶ್ ಸಾಂಗ್ಲಿ ಹಾಗೂ ನಮ್ಮ ಇವರು ಬಾಳು ದೇವಮಾನಿ ಅವರ ಮೊಮ್ಮಗಳು, ನಮ್ಮ ಮೊಮ್ಮಗಳು ಇವತ್ತು ನಾಮಕರಣ ಆಗಿದೆ. ಅವಳ ಹೆಸರು ಹೇಳ್ರಿ ಎಲ್ಲರೂ. ಹೆಸರು ಏನಿಟ್ಟಿದೀವಿ? ಆರೋಹಿ. ಹುಡುಗಿ ಹೆಸರು ಆರೋಹಿ. ಹೇಳ್ರಿ ಎಲ್ಲರೂ ನೀವೆಲ್ಲರೂ. ಆರೋಹಿ ಅಂತಂದ್ರೆ ಬೆಳವಣಿಗೆ, ಮುಂದ್ ಹೋಗ್ತಾ ಇರೋದು, ಮುಂದ್ ಸಾಗ್ತಾ ಇರೋದು. ಸೊ ನಾವು ಎತ್ತರಕ್ಕೆ ಏರ್ತಾ ಹೋಗೋದು, ಬೆಳವಣಿಗೆ ಆಗ್ತಾ ಇದೆಯಲ್ಲ, ಹಂಗೆ ಬೆಳವಣಿಗೆ ಆಗ್ತಾ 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 ಮುಂದೆ ಹೋಗುದು. ಈಗ ನಾವು ಮುಖ್ಯಮಂತ್ರಿ ಆಗಿದ್ವಿ, ಮುಂದ ಪ್ರಧಾನಮಂತ್ರಿ ಆಗೋದು, ಹಂಗ ಮುಂದ್ ಬೆಳೀತಾ ಹೋಗೋದು, ಅದಕ್ಕೆ ಆರೋಹಿ ಅಂತಾರೆ. Thank you, ಎಲ್ಲರಿಗೂ ಬಂದದಕ್ಕೆ ಧನ್ಯವಾದ.
ಚಾಯ್ಸ್ ಮಾಡಿದೀರಾ. ನಮ್ಮ ಫ್ಯಾಮಿಲಿ ಒಳಗ ಯಾರ್ದು ಹೆಸರು ಇರ್ಲಿಲ್ಲ. ಫಸ್ಟ್ ಅಂದ್ರೆ ಹೊಸ ಹೆಸರು ಚೆನ್ನಾಗಿದೆ, ಆರೋಹಿ.
ಸೇವಂತ.
ಸೇವಂತಿ ಹೂ.
ಸೇವಂತಿ.
ಹಾ.
ಏನಂದ್ರೆ?
ಎಲ್ಲೋಗ್ರಿ?
ಹೆಂಗ್ ಇಟ್ಕೊಂಡಿದ್ದಾಳೆ
ಇಲ್ಲ ನೋಡ್ರಿ.
ನಿಮ್ ಬ್ರದರ್ ಬಾಜು ಹೋಗ್ರಲ್ಲ.
ಹಲೋ, ಈ ಕಡೆ ಬಾ, ಪುಡ ಬಾ, ಪುಡ ಪುಡ ಈ ಕಡೆ.
ಆರೋಹಿ. ಓಕೆ. ಆಯ್ತು. ತೂ ಕವಾलीस बरं आहेस ना?
ಆರೋಹಿ ಅಂತ ಇಟ್ಟಿದ್ದಾರೆ. ಸೊ ಒಂದು ಒಳ್ಳೆ ಹೆಸರಿದೆ. ಆಮೇಲೆ ಆರೋಹಿ ಅಂತಂದ್ರೆ ಗೊತ್ತಲ್ಲ, ಪ್ರೋಗ್ರೆಸ್. ಹಾ, ಮಗುವಿನ ತಂದೆ ತಾಯಿ, ಅಜ್ಜ ಅಜ್ಜಿ ಎಲ್ಲರೂ ಪ್ರೋಗ್ರೆಸ್ ಆಗಲಿ, ಒಳ್ಳೆಯ ಆರೋಗ್ಯ, ಹೆಲ್ತ್ ಕೊಡ್ಲಿ ಭಗವಂತ.
ಸಾಯಿಬಾಬಾ. ಹಾಯ್ ಹಾಯ್. ಅದಕ್ಕೆಲ್ಲ ಹಾಯ್ ಅಂತಾರೆ. ನಿನ್ನ ಹೆಸರೇನು? ಹಾಯ್. ಅಂದ್ರೆ ನಮ್ದು ಎಲ್ಲ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದಾವ, ಎಲ್ಲ ನೋಡ್ತಾ ಇದೀರಿ.
ನಮಗೆ ಕೇಳಕ್ ಹೋಗ್ಬೇಡ್ರಿ, ಅಲ್ಲಾರ ಅವ್ರು ಕೇಳ್ರಿ. ಎಷ್ಟು ಆಗ್ತಾವ ಬಿಡ್ತಾವ ನನಗೇನು ಗೊತ್ತಿಲ್ಲ.
ನೋಡಿ.
ಆಯ್ತ್ರಿ.
ಮಾಡ್ತೀರಿ, ಹೆಂಗಾಗೈತೆ ಅಡ್ಗೆ?
ಹಾ, ಚೆನ್ನಾಗೈತಿ.
ಬಜ್ಜಿ ಚಲೋ ಆಗೈತಿ. ತಿನ್ರಿ, ಹೊಟ್ಟೆ ತುಂಬ್ತೀನಿ. ಅಲ್ಲೇ ಕುತ್ಕೋಬೇಕು ನೀನು. ಆರಾಮದೀಪ? ನಾವು ಆರಾಮಿದೀವಿ. ಮಮ್ಮಾರಿ, ಊಟ ಮಾಡಿದ್ರಿ?
ಮಾಡಿದ್ರಿ? ಸಾವ್ಕಾರ ಆರಾಮಿದ್ರಿ? ಹಾ, ಮಾಡ್ತಾನೆ, ಈಗ ತಗೋತಾನೆ.
ಮಾಡಿಲ್ಲ, ನೀವು ಮಾಡ್ಬಾರ.
ಈಗ ಹಾ ಏನು ಅಂದಿಲ್ರಿ? ಏನು? ಏ ಏ. ನೀ ಯಾವಾಗ ಕೇಳ್ಕೊಂಡಿಪ್ಪ ಅದನ್ನ?
ಮಾಡ್ತೀನಿ, ಎಲ್ಲರದು ಮಾಡ್ತೇನೆ. ಬಾಯ್ ಮಾಡ್ರಿ ಎಲ್ಲರೂ. ಹಾ, ಬಾಯ್ ಮಾಡ್ಬೇಕು. ಬಾಯ್ ಬಾಯ್ ಮಾಡಿದ್ರೆ ಕಾಣಿಸ್ತದೆ ಯಾರು ನೋಡಿದ್ರಿ ಅಂತೇಳಿ. ಅಕ್ಕ.
ಎಲ್ಲ ತಗೊಳ್ರಿ. ಅನ್ನ ತಗೋರಿ.
ಹಾ, ಬರ್ರಿ.
ಅನ್ನ ಅಲ್ಲಿದೆ ಅಲ್ರಿ ರೀ?
ಹ್ಮ್.
ಅವ್ರು ಬಜ್ಜಿ ಕೊಡೋದು ಮಾಡ್ಕೋರಿ ಅಲ್ಲೇ.
ಹಾ, ಇಲ್ಲ, ಅದೇನಂತಂದ್ರೆ ಸುಮ್ಮನೆ ವಿಚಾರ ಐತಿ. ಹಾ.
ನೀನ್ ನೋಡ್ಕೊ, ನೀ ಬಾ ಮೊದಲು ನಿಲ್ ಬಾ.
ಯಜಮಾನ ಇಲ್ಲ ನಕ್ಕಿ.
ರೀ, ಪುಲಾವ್ ತಗೋರಿ. ಆರಾಮಿದ್ದೀರಿ? ನಿಮ್ ಕಡೆ ಏನ್ ಕೊಡ್ರಿ ಅವ್ರು?
ಹಾ,
ಆರಾಮಿದ್ದೀರಿ?
ಬರ್ರಿ.
ಮಕ್ಳ ಮದ್ವಿ ಆದ್ಮೇಲೆ ಇವಾಗ ಭೇಟಿ ಆಗಿದ್ ನೋಡ್ರಿ ನಾವ. ವೈನಿದ್ ಆರಾಮದಾರ್ರಿ? ಬರ್ರಿ ಇಲ್ಲಿ.
ಬಾಬಾ.
ತಿನ್ಸ್ರಿ ಅಣ್ಣ, ನೀವು ತಿನ್ಸ್ರಿ ಇವ್ರಿಗೆ.
ಎಲ್ಲ ಜವಾಬ್ದಾರಿ ಒಬ್ರು.
ರೀ.
ಓ, ನಮಸ್ಕಾರ.
ಆರಾಮಿದೀಯಾ?
ಅವಶ್ಯ
ಆರಾಮಿದೀನಪ್ಪ, ನೀ ಆರಾಮಿದೀಯಾ? ಹಾ, ಆರಾಮಿದೀನ. ಓಕೆ, ಮಾಡು, ಊಟ ಮಾಡು.
ಯಾರು ಭೇಟಿ ಆಗ್ತಾರೆ ಮಾಡಿ ವಿಡಿಯೋ ಮಾಡ್ಕೊಳ್ಳೋದು.
ಯಾಕಂದ್ರೆ ಮಿಸ್ ಮಾಡ್ಕೊಳ್ಳೋದು ಬೇಡ. ಆರಾಮದಾರ?
ಯಾಕಂದ್ರೆ ನಮ್ಮದ ಮಲ್ಲಿಕಾರ್ಜುನ ಅವ್ರದ್ದು ಮತ್ತು ನಮ್ಮದು ಜನುಮ ಜನುಮದ ಅನುಬಂಧ ಆಗಿಬಿಟ್ಟದೆ. ಎಲ್ಲಿ ಹುಡುಕಾಡ್ಕೊಂಡು ಬರ್ತಾರ ಅವ್ರು ನಮ್ಮ ಪಾಪ.
ಅಲ್ಲ, ಮದ್ವ್ಯಾಗ ಕೇಳಾಕತ್ತಾರ, ವಿಡಿಯೋ ಶೂಟಿಂಗ್ ಮಾಡೋದ್ರಿಂದ ಯಾರು ಅವ್ರು ಮಾಡೋರು? ಮದ್ವ್ಯಾಗ ಮಾಡಿದ್ದೆ.
ಹಲೋ.
ಕಾಕಿ, ಆರಾಮ?
ಈ ಕಡೆ.
त्यांचं बायको त्यांनी यांचं बायको.
जेवला जेवला होत्या. नाही नाही, जेवला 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 होत्या. ಮಾಡ್ರಿ ಮಾಡ್ರಿ ಊಟ. ನೋಡೋಣ, ಒಬ್ರು ಒಬ್ರು ತಿನ್ನಿಸ್ರಿ ಪ್ರೀತಿಯಿಂದ. ಹೆಂಗ್ ತಿನ್ನಿಸ್ತೀರಿ ನೋಡೋಣ. ಬಂದೆ ಬಂದೆ, ಒಂದ ನಿಮಿಷ. ತಿನ್ನಿಸ್ರಿ. ಓಕೆ ಅಮ್ಮ. ಗೆಳೆಯ ನಿಮ್ಮ ಅದ.
ನಮ್ಮ ಬಳಗದೊಳಗೆ ಬಂದೇವ್ ನಾವು ಇವತ್ತು.
ಅಲ್ಲಿ ಕೇಳೋಣ.
ಆಯ್ತು, ಓಕೆ.
ಹಾ, ಓಕೆ, ರೈಟ್.
ಹೊಂಟ್ರಿ ವೈನಿ?
ಅಣ್ಣ, ಬರ್ತೀವಿ.
ಬರ್ರಿ ಬರ್ರಿ.
ರೀ ರೀ, ಖರೇನೆ ಹೇಳ್ರಿ, ಖರೇನೆ ಹೇಳ್ರಿ. ಅದೇ ಅದೇ ರೀ. ಎಲ್ಲಾರು ಹೊಟ್ಟಿ ತಣ್ಣಗ್ ಮಾಡಮ್, ಅವಾಗಿಂದ ಮಾಡಿದೀವ್ರಿ. ಅಕ್ಕ, मस्त झालं सगळं जेवण पण छान झालं. जेवला पोट भरून.
आलता का नाही तेव्हा गेलो तेव्हा डोळ्याला टोचत होतं, पाणी गळत होतं.
ಬಾಯ್.